ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಭಗೀರಥ ಮಹಾರಾಜರ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ಈ ಭಗೀರಥರು? ಭಗೀರಥ ಮಹಾರಾಜರಾದರು ಯಾರು? ಗಂಗೆಯನ್ನು ಉರುಳಿಸಿದವರು ರಾಜರು ಮತ್ತು ರಾಜಕುಮಾರರು ಭಗೀರಥರು. ಗಂಗೆಯನ್ನು ಕೆಳಗಿಳಿಸಿದವರು ಯಾರು? ಗಂಗಾ ನದಿಯು ಭಾರತದ, ಬಹುಶಃ ವಿಶ್ವದ ಅತ್ಯಂತ ಪವಿತ್ರ ನದಿಯಾಗಿದೆ. ಉತ್ತರ ಭಾರತದ ಗಂಗಾ ಬಯಲಿನಲ್ಲಿ ನೆಲೆಗೊಂಡಿರುವ ಇದು ಹಿಮಾಲಯದಲ್ಲಿ ಪ್ರಾರಂಭವಾಗಿ ಬಂಗಾಳ ಕೊಲ್ಲಿಯಲ್ಲಿ ಕೊನೆಗೊಳ್ಳುತ್ತದೆ. ಸಾವಿರಾರು ಜನರು ಈ ಪವಿತ್ರ ನದಿಗೆ ಪೂಜೆಗಾಗಿ ಸೇರುತ್ತಾರೆ. ಈ ನದಿಯಲ್ಲಿ ಸ್ನಾನ ಮಾಡಿದರೆ ಅವರ ಎಲ್ಲ ಪಾಪಗಳು ಸ್ವಯಂಚಾಲಿತವಾಗಿ ನಿವಾರಣೆಯಾಗುತ್ತವೆ ಎಂದು ಹೇಳಲಾಗುತ್ತದೆ. ವಾರಣಾಸಿಯಂತಹ ಭಾರತದ ಕೆಲವು ಪವಿತ್ರ ನಗರಗಳು ಈ ನದಿ ದಡದಲ್ಲಿವೆ ಮತ್ತು ಒಬ್ಬ ಪ್ರಸಿದ್ಧ ರಾಜನು ಮಾನವರಾದ ನಮಗೆ ಈ ನದಿಯನ್ನು ನೀಡುವ ಜವಾಬ್ದಾರಿಯನ್ನು ಹೊಂದಿರುತ್ತಾರೆ. ಈ ನದಿ ಸ್ವರ್ಗದಲ್ಲಿ ಹರಿಯುತ್ತಿತ್ತು, ಆದರೆ ರಾಜನು ಗಂಗಾ ನದಿಯನ್ನು ಭೂಮಿಗೆ ತರಲು ಸಾಧ್ಯವಾಯಿತು. ಆದರೆ ಅವರು ಹೆಸರೇ ಭಗೀರಥ. ಅವರು ಸೂರ್ಯವಂಶದವರಾಗಿದ್ದರು. ಅಯೋಧ್ಯೆಯನ್ನು ರಾಜಧಾನಿಯನ್ನಾಗಿಟ್ಟುಕೊಂಡು ಕೊಸಲು ರಾಜ್ಯವನ್ನು ಆಳಿದವರು ಅವರೇ ಭಗೀರಥ. ಅವರು ರಾಜ ದಿಲೀಪ್ ರ ಮಗ ಭಗೀರಥರಾಗಿದ್ದರು. ಗಂಗಾ ನದಿಯನ್ನು ಕೆಳಗಿಳಿಸಿ ತನ್ನ ಪೂರ್ವಜರನ್ನು ಮುಕ್ತಗೊಳಿಸಲು ಸಾಧ್ಯವಾಯಿತು. ಇದು 5 ತಲೆಮಾರುಗಳಿಂದ ಹಾದು ಹೋಗುತ್ತಿತ್ತು ಎಂದು ಕಾರ್ಯವೈಖರಿ ಇದೆ. ರಾಜ ಸರಗನು ಅಶ್ವಮೇಧ ಯಜ್ಞವನ್ನು ನಡೆಸುತ್ತಿದ್ದರು. ಆದರೆ ಅವರ ಕುದುರೆಯನ್ನು ಇಂದ್ರನು ಕದ್ದೊಯ್ದನು. ಸಗರನು ತನ್ನ 60,000 ಪುತ್ರರನ್ನು ಕುದುರೆಯನ್ನು ತರಲು ಕಳುಹಿಸಿದನು. ಆದರೆ ಅವರ ಹೆಜ್ಜೆಗಳನ್ನು ಅನುಸರಿಸಿದರು ಮತ್ತು ಶೀಘ್ರದಲ್ಲೇ ಕುದುರೆಯು ಪಾತಾಳದಲ್ಲಿ ಕಪಿಲ ಮುನಿಯ ಆಶ್ರಮದ ಬಳಿ ಅಲೆದಾಡುತ್ತಿರುವುದನ್ನು ಕಂಡುಕೊಂಡರು. ಕಪಿಲ ಮುನಿ ಕುದುರೆಯನ್ನು ಕದ್ದಿದ್ದಾನೆಂದು ಅವರು ಭಾವಿಸಿದರು ಮತ್ತು ಅವರು ಅವಮಾನಿಸಲು ಪ್ರಾರಂಭಿಸಿದರು. ಕಪಿಲ ಕೋಪದಿಂದ ಅವರನ್ನು ನೋಡಿದನು ಮತ್ತು ಕ್ಷಣಾರ್ಧದಲ್ಲಿ ಅವರು ಬೂದಿಯ ರಾಶಿಯಾದರು. ಯತನ್ಮಾದೆಯ ಸಗರನನ್ನು ಕುದುರೆಯನ್ನು ಮರಳಿ ಪಡೆಯಲು ತನ್ನ ಮೊಮ್ಮಗ ಅಂಶಮಾನನನ್ನು ಕಳುಹಿಸಿದರು. ಅಂಶಮಾನನು ತನ್ನ ಚಿಕ್ಕಪ್ಪನ ಮಾರ್ಗವನ್ನು ಅನುಸರಿಸಿ ಶೀಘ್ರದಲ್ಲಿ ಕಪಿಲ ಮುನಿಯ ಆಶ್ರಮವನ್ನು ತಲುಪಿದರು. ತನ್ನ ಚಿಕ್ಕಪ್ಪನ ಚಿತಾಭಸ್ಮವನ್ನು ನೋಡಿದಾಗ ಅವರು ಅಳಲು ಪ್ರಾರಂಭಿಸಿದರು. ಅವರು ಕಪಿಲ ಮುನಿಯನ್ನು ತನ್ನ ಚಿಕ್ಕಪ್ಪನನ್ನು ಸ್ವರ್ಗಕ್ಕೆ ಏರಿಸಲು ಕೇಳಿದನು. ಕಪಿಲ ಮುನಿ ಪ್ರತಿಕ್ರಿಯಿಸಿದನು, ಗಂಗಾ ನದಿ ಪ್ರಸ್ತುತ ಸ್ವರ್ಗದಲ್ಲಿದೆ. ನೀವು ಗಂಗಾ ನದಿಯನ್ನು ಭೂಮಿಗೆ ತರಬೇಕು. ಈ ಪವಿತ್ರ ನದಿ ನಿಮ್ಮ ಚಿಕ್ಕಪ್ಪನ ಚಿತಾಭಸ್ಮವನ್ನು ಮುಟ್ಟಿದಾಗ ಅವರು ಮುಕ್ತರಾಗುತ್ತಾರೆ ಎಂದರು. ಅಂಶಮಾನ ಕುದುರೆಯನ್ನು ತೆಗೆದುಕೊಂಡು ರಾಜ ಸಗರನು ಬಳಿಗೆ ಹಿಂತಿರುಗಿದರು.
ಅವರು ತನ್ನ ಯಜ್ಞವನ್ನು ಪೂರ್ಣಗೊಳಿಸಿದರು. ನಂತರ ಅರಮನೆಯಲ್ಲಿ ಅಂಶಮಾನ ಕಪಿಲ ಮುನಿ ಹೇಳಿದ್ದನ್ನು ಸಗರನಿಗೆ ಕೇಳಿದನು. ಸಗರ ಈ ಕೆಲಸವನ್ನು ಅಂಶಮಾನಗೆ ವಹಿಸಿದರು. ಸಗರನ ನಂತರ ಅಂಶಮಾನ ರಾಜದಾನನನ್ನು ಮತ್ತು ಅವನ ಗಂಗಾ ನದಿಯನ್ನು ಕೆಡವಲು ಪ್ರಯತ್ನಿಸಿದನು. ಆದರೆ ಅವರು ವಿಫಲರಾದರು. ಹೀಗಾಗಿ ಆ ಕೆಲಸವನ್ನು ಅಂಶಮಾನ ಮಗ ದಿಲೀಪನಿಗೆ ವಹಿಸಲಾಯಿತು. ಗಂಗಾ ನದಿಯನ್ನು ಭೂಮಿಗೆ ತರುವುದು ಶೀಘ್ರದಲ್ಲಿ ದಿಲೀಪನು ಸಹ ಕೆಲಸವನ್ನು ಮುಗಿಸದೆ ಮರಣಶಯ್ಯೆಯಲ್ಲಿ ಮಲಗಿದ್ದರು. ಸಾಯುವ ಮೊದಲು ಅವರು ತನ್ನ ಮಗ ಭಗೀರಥನಿಗೆ, ನನ್ನ ಮಗನೇ, ನಾನು ಪೂರ್ಣಗೊಳಿಸಲು ವಿಫಲವಾದ ಕೆಲಸವನ್ನು ನೀನು ಪೂರ್ಣಗೊಳಿಸಬೇಕು ಎಂದು ಹೇಳಿದರು. ಭಗೀರಥನು, ತಂದೆಯೇ, ನಾನು ಗಂಗಾ ನದಿಯನ್ನು ಭೂಮಿಗೆ ತರುವವರೆಗೂ ನಾನು ಸಿಂಹಾಸನವನ್ನು ಏರುವುದಿಲ್ಲ ಎಂದು ಪ್ರತಿಜ್ಞೆ ಮಾಡಿದರು. ಅದರಂತೆ ದಿಲೀಪನು ಮರಣ ಹೊಂದಿದಾಗ ಭಗೀರಥನು ಸಿಂಹಾಸನವನ್ನು ಏರಲಿಲ್ಲ. ಬದಲಾಗಿ ಅವನು ರಾಜ್ಯವನ್ನು ತನ್ನ ಮಂತ್ರಿಗಳಿಗೆ ವಹಿಸಿಕೊಟ್ಟು ನಂತರ ತಪಸ್ಸು ಮಾಡಲು ಕಾಡಿಗೆ ಹೋದರು. ಭಗೀರಥನು ದಶಕಗಳ ಕಾಲ ತಪಸ್ಸು ಮಾಡಿದರು. ಕೊನೆಗೆ ಬ್ರಹ್ಮನು ಅವರ ಮುಂದೆ ಕಾಣಿಸಿಕೊಂಡರು. ಹೋ ರಾಜ, ವರವನ್ನು ಕೇಳು, ನಿನಗೆ ಏನು ಬೇಕು ಅದು ಸಿಗುತ್ತದೆ ಎಂದು ಹೇಳಿದನು. ಗಂಗಾ ನದಿಯು ಸ್ವರ್ಗದಿಂದ ಭೂಮಿಗೆ ಹರಿದು ನನ್ನ ಪೂರ್ವಜರನ್ನು ಮುಕ್ತಗೊಳಿಸಲಿ, ಇದು ನಾನು ಬಯಸುವ ವರ ಎಂದು ಭಗೀರಥ ಬೇಡಿಕೊಂಡರು. ಗಂಗಾ ನದಿಯ ಬಲವು ಭೂಮಿಗೆ ತುಂಬ ಪ್ರಬಲವಾಗಿದೆ. ಶಿವನು ಗಂಗೆಯ ಬಲವನ್ನು ತಡೆದುಕೊಳ್ಳಬಲ್ಲನು, ನೀನು ಅವನನ್ನು ಮೆಚ್ಚಿಸಬೇಕು ಎಂದು ಬ್ರಹ್ಮನು ಹೇಳಿದನು. ಹೀಗೆ ಭಗೀರಥನು ಶಿವನನ್ನು ಪ್ರಾರ್ಥಿಸಿದನು. ಶಿವನು ಅವನ ಮುಂದೆ ಪ್ರತ್ಯಕ್ಷನಾಗಿ ವರವನ್ನು ಕೇಳು ಸೂಚಿಸಿದರು. ಭಗೀರಥನು, ಓ ಶಿವನೇ, ದಯವಿಟ್ಟು ಭೂಮಿಗೆ ಹರಿಯುವ ಗಂಗಾ ನದಿಯ ಶಕ್ತಿಯನ್ನು ಸ್ವೀಕರಿಸು ಎಂದು ಉತ್ತರಿಸಿದನು. ಗಂಗೆ ಭೂಮಿಗೆ ಇಳಿಯುತ್ತಿದ್ದಾಳೆ ಮತ್ತು ಶಿವ ಅವಳನ್ನು ಬಲೆಗೆ ಬೀಳಿಸಲು ಸಿದ್ಧನಾಗಿ ನಿಂತಿದ್ದಾನೆ. ಹಿನ್ನೆಲೆಯಲ್ಲಿ ಭಗೀರಥ, ನಂದಿ ಮತ್ತು ಪಾರ್ವತಿ ಇದ್ದಾರೆ. ಶಿವನು ಭಗೀರಥನ ಕೋರಿಕೆಗೆ ಮಣಿದು ನಂತರ ಮಾಯಾವಾದನು. ಅಷ್ಟರಲ್ಲಿ ಗಂಗೆ ಸ್ವರ್ಗದಿಂದ ಕೆಳಗೆ ಹಾರಿದಳು. ಅರ್ಧ ದಾರಿಯಲ್ಲಿ ಅವಳು ಯೋಚಿಸಿದಳು, ಹೋ, ಶಿವನು ಗಮನ ಹರಿಸುತ್ತಿಲ್ಲ, ನಾನು ಅವನನ್ನು ನನ್ನೊಂದಿಗೆ ನರಕಕ್ಕೆ ಒಯ್ಯುತ್ತೇನೆ. ಆದರೆ ಶಿವನಿಗೆ ಅವಳು ಏನೋ ಯೋಚಿಸುತ್ತಾಳೆಂದು ತಿಳಿದಿತ್ತು. ಆದ್ದರಿಂದ ಶಿವನು ಭೂಮಿಗೆ ಬೀಳುತ್ತಿದ್ದಂತೆ ಶಿವನು ಅವಳನ್ನು ತನ್ನ ಜಟಿಲ ಕೂದಲಲ್ಲಿ ಬಂಧಿಸಿದನು. ಅವನು ಹೇಳುವನು ಹಲವು ವರ್ಷಗಳ ಕಾಲ ಸೆರೆಯಲ್ಲಿಟ್ಟನು. ಮತ್ತೊಮ್ಮೆ ಭಗೀರಥನು ಶಿವನಲ್ಲಿ ಪ್ರಾರ್ಥಿಸಿ ಗಂಗೆ ದೇವಿಯನ್ನು ಮುಕ್ತಗೊಳಿಸುವಂತೆ ಬೇಡಿಕೊಂಡನು. ಶಿವನು ಅವನ ಕೋರಿಕೆಗೆ ಒಪ್ಪಿ ಗಂಗಾ ನದಿಯ ಒಂದು ಸಣ್ಣ ಭಾಗವನ್ನು ಬಿಡುಗಡೆ ಮಾಡಿದನು. ಹೀಗೆ ನದಿ ಭೂಮಿಯನ್ನು ತಲುಪಿತು. ಏತನ್ಮಧ್ಯೆಯ ಜೋನ್ನ ಋಷಿ ಯಜ್ಞವನ್ನು ಯಾಗ ಮಾಡುತ್ತಿರುವ ಸಂದರ್ಭದಲ್ಲಿ ಅವರು ಯಾಗದಲ್ಲಿ ಭಾಗವಹಿಸಲು ಎಲ್ಲರೂ ಒಟ್ಟುಗೂಡಿದರು. ಗಂಗಾ ಭೂಮಿಯನ್ನು ತಲುಪಿದಾಗ ಅವನು ನೀರು ಆ ಯಾಗವನ್ನು ಅಡ್ಡಪಡಿಸಿದನು.
ಜುಗ್ನ ಋಷಿ ಕೋಪಗೊಂಡು ಇಡೀ ನದಿಯನ್ನು ನುಂಗಿದಳು. ಭಗೀರಥ ಮತ್ತು ಉಳಿದವರೆಲ್ಲರೂ ಜಹ್ನುವನ್ನು ಬಿಡುಗಡೆ ಮಾಡುವಂತೆ ಕೇಳಿಕೊಂಡರು. ಜಹ್ನು ಕೊನೆಗೆ ಪಶ್ಚಾತ್ತಾಪಪಟ್ಟು ಗಂಗೆಯನ್ನು ಬಿಡುಗಡೆ ಮಾಡಿದನು. ಈ ಘಟನೆಯಿಂದಾಗಿ ಗಂಗಾ ಜಾಹ್ನವಿ ಎಂದು ಪ್ರಸಿದ್ಧಳಾದಳು. ಕೊನೆಗೆ ಭಗೀರಥನು ಗಂಗೆಯನ್ನು ತನ್ನ 60,000 ಪೂರ್ವಜರ ಚಿತಾಭಸ್ಮಕ್ಕೆ ಕರೆದೊಯ್ದನು. ನದಿಯ ನೀರು ಚಿತಾಭಸ್ಮದ ಮೇಲೆ ಹರಿಯಿತು ಮತ್ತು ಭಗೀರಥನ ಪೂರ್ವಜರು ಮುಕ್ತರಾದರು. ಭಗೀರಥನು ಕೊನೆಗೆ ತನ್ನ ಗುರಿಯನ್ನು ಸಾಧಿಸಿದನು. ನಂತರ ಬ್ರಹ್ಮನು ಭಗೀರಥನಿಗೆ ಪ್ರತ್ಯಕ್ಷನಾಗಿ, ರಾಜ ಸಗರನ ಮಕ್ಕಳು ಈ ಸ್ವರ್ಗದಲ್ಲಿದ್ದಾರೆ. ಅವರು ಗಂಗೆಯ ಪವಿತ್ರ ನೀರಿನಿಂದ ಮುಕ್ತರಾಗಿದ್ದಾರೆ. ನೀನು ಈ ಕಾರ್ಯವನ್ನು ಸಾಧಿಸಿದ್ದಾಗಿ ಗಂಗೆಯನ್ನು ಭಾಗೀರಥಿ ಎಂದು ಕರೆಯಲಾಗುತ್ತದೆ ಎಂದು ಹೇಳಿದರು. ರಾಜತ್ವ ಆದರೂ ನೋಡೋಣ. ಭಗೀರಥನು ಈಗ ಕೊನೆಗೂ ತನ್ನ ರಾಜ್ಯಕ್ಕೆ ಮರಳಲು ಸಾಧ್ಯವಾಯಿತು. ಅವನು ತನ್ನ ನಗರದ ದ್ವಾರಗಳನ್ನು ಪ್ರವೇಶಿಸಿದಾಗ ಎಲ್ಲರೂ ಸಂತೋಷಪಟ್ಟರು. ಭಗೀರಥನಿಗೆ ಪಟ್ಟಾಭಿಷೇಕ ಮಾಡಲಾಯಿತು ಮತ್ತು ಅವನು ಅಯೋಧ್ಯೆ ರಾಜ್ಯದಲ್ಲಿ ನ್ಯಾಯಯುತ ಮತ್ತು ಶಾಂತಿಯುತ ಆಡಳಿತವನ್ನು ಸ್ಥಾಪಿಸಿದನು. ಅವನು ವಿವಾಹವಾದನು ಮತ್ತು ಇಬ್ಬರ ಮಕ್ಕಳನ್ನು ಹೊಂದಿದನು, ಶ್ರುತು ಎಂಬ ಮಗ ಮತ್ತು ಹಂಸಿ ಎಂಬ ಮಗಳು. ಅವನು ತನ್ನ ಮಗಳು ಹಂಸಿಯನ್ನು ಕೌತ್ಸಳಿಗೆ ಮದುವೆ ಮಾಡಿಕೊಟ್ಟನು. ಭಗೀರಥನು ಗೋದಾನದ ಮಹತ್ವವನ್ನು ನಂಬಿದನು. ಹೀಗಾಗಿ ಅವನು ಮಹರ್ಷಿ ಕೋಲನಿಗೆ ಲಕ್ಷಾಂತರ ಹಸುಗಳು ಮತ್ತು ಕರುಗಳನ್ನು ದಾನ ಮಾಡಿದನು. ಕಾಡುಗಳಲ್ಲಿ ಈ ಕಥೆಯನ್ನು ಯೋಗ ವಾಸಿಷ್ಠದ 6ನೇ ವಿಭಾಗದಲ್ಲಿ ಹೇಳಲಾಗುತ್ತದೆ. ನೀವು ಒಮ್ಮೆ ಬೇಕಾದರೆ ವಾಲ್ಮೀಕಿ ಋಷಿಗಳ ತಾತ್ವಿಕ ಪಠ್ಯವನ್ನು ಒಂದು ಸಾರಿ ಓದಿ ನೋಡಿ. ಆದರೆ ಕೇವಲ 2 ವರ್ಷಗಳ ಆಳ್ವಿಕೆಯ ನಂತರ ಭಗೀರಥನ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಆಲೋಚನೆಗಳು ಹುಟ್ಟಿಕೊಳ್ಳಲು ಪ್ರಾರಂಭಿಸಿದವು. ಭಗೀರಥನು ಇದರ ಬಗ್ಗೆ ಚಿಂತಿಸಿದವನು ಮತ್ತು ಶೀಘ್ರದಲ್ಲಿ ಲೌಕಿಕ ಸುಖಗಳ ಅಪಾಯಗಳನ್ನು ಅರಿತುಕೊಂಡನು. ಉತ್ತರಗಳನ್ನು ಪಡೆಯಲು ಹತಾಶನಾಗಿ ಅವನು ತ್ರಿಶೂಲ ಎಂಬ ಗುರುವನ್ನು ಕಂಡುಕೊಂಡನು. ಭಗೀರಥನು ಅವನು ಕೇಳಿದನು, ಗುರುಗಳೇ, ನಾನು ಅಹಂಕಾರದಿಂದ ಮುಕ್ತನಾಗುವುದು ಮತ್ತು ಪ್ರಪಂಚದಿಂದ ನನ್ನನ್ನು ಹೇಗೆ ಬೇರ್ಪಡಿಸುವುದು? ನೀವು ಎಲ್ಲ ಲೌಕಿಕ ಆಶೆಗಳಿಂದ ದೂರವಿದ್ದು ಆಧ್ಯಾತ್ಮಿಕತೆಯ ಮಾರ್ಗವನ್ನು ಅಭ್ಯಾಸ ಮಾಡಬೇಕು ಎಂದಾಗ, ಆಗ ಮಾತ್ರ ನೀವು ನಿಮ್ಮ ನಿಜವಾದ ಸ್ಥಿತಿಯನ್ನು ಅರಿತುಕೊಳ್ಳುವಿರಿ. ಆತ್ಮ ನೀವು ನಿಮ್ಮ ಆತ್ಮ ಎಂದು ಪರಿಗಣಿಸಿದರೆ ನಿಮ್ಮ ಎಲ್ಲ ಅಹಂಕಾರ ಮತ್ತು ಲೌಕಿಕ ಆಶೆಗಳ ಮಾಯವಾಗುತ್ತವೆ ಎಂದು ತ್ರಿಶೂಲ ಉತ್ತರಿಸಿದ. ತ್ರಿಶೂಲನ್ನು ಕೇಳಿದ ನಂತರ ಭಗೀರಥನು ತನ್ನ ಸ್ವಂತ ರಾಜ್ಯಕ್ಕೆ ಹಿಂತಿರುಗಿ ಎಲ್ಲವನ್ನೂ ತ್ಯಜಿಸಲು ನಿರ್ಧರಿಸಿದನು. ಅವನು ಅಗ್ನಿಸ್ತೋಮ ಯಜ್ಞವನ್ನು ಮಾಡಿದನು ಮತ್ತು ನಂತರ ತನ್ನ ಎಲ್ಲ ಸಂಪತ್ತು ಮತ್ತು ಆಸ್ತಿಯನ್ನು ದಾನ ಮಾಡಿದನು. ಅವನು ನೆರೆಯ ಶತ್ರು ರಾಜನಿಗೆ ತನ್ನ ಸ್ವಂತ ರಾಜ್ಯವನ್ನು ಸಹ ದಾನ ಮಾಡಿದನು. ತನ್ನ ಬಟ್ಟೆಗಳನ್ನು ಮಾತ್ರ ಬಿಟ್ಟು ಭಗೀರಥನು ರಾಜ್ಯವನ್ನು ತೊರೆಯಲು ಸಿದ್ಧನಾದನು. ಅವನ ಪ್ರಜೆಗಳು ಅವನನ್ನು ಉಳಿಯಲು ಕೇಳಿಕೊಂಡರು. ಆದರೆ ಅವನು ಅವರನ್ನು ನಿರ್ಲಕ್ಷಿಸಿ ಕಾಡಿಗೆ ಪ್ರವೇಶಿಸಿದನು.
ಶೀಘ್ರದಲ್ಲೇ ಅವನು ಆಧ್ಯಾತ್ಮಿಕವಾಗಿ ನಿರ್ಲಿಪ್ತನಾಗಿ ತನ್ನನ್ನು ತಾನು ಆತ್ಮನೆಂದು ಅರಿತುಕೊಂಡು ಒಂದು ದಿನ ತನ್ನ ಅಲೆದಾಟದಲ್ಲಿ ಅವನು ಅಯೋಧ್ಯೆಗೆ ಹಿಂತಿರುಗಿದನು. ಅವನ ಮನೆ ಬಾಗಿಲಿಗೆ ಹೋಗಿ ಆಹಾರಕ್ಕಾಗಿ ಬೇಡಿಕೊಂಡನು. ಅವನ ಪ್ರಜೆಗಳು ಅವನನ್ನು ಗುರುತಿಸಿ ರಾಜ್ಯಭಾರ ವಹಿಸಿಕೊಳ್ಳುವಂತೆ ಬೇಡಿಕೊಂಡರು. ಆದರೆ ಭಗೀರಥನು ನಿರಾಕರಿಸಿ ತನ್ನ ಅರಣ್ಯ ಪ್ರಯಾಣವನ್ನು ಮುಂದುವರಿಸಿದನು. ಒಂದು ದಿನ ಒಂದು ರಾಜ್ಯಕ್ಕೆ ಬಂದನು. ಅದರ ರಾಜ ಇತ್ತೀಚೆಗೆ ನಿಧನ ಹೊಂದಿದ್ದ. ಆ ರಾಜ್ಯದ ಮಂತ್ರಿಗಳು ಸಿಂಹಾಸನಕ್ಕೆ ಅರ್ಹ ವ್ಯಕ್ತಿಯನ್ನು ಹುಡುಕಲು ಪ್ರಯತ್ನಿಸುತ್ತಿದ್ದರು. ಭಗೀರಥ ಬಂದಿದ್ದಾನೆಂದು ಕೇಳಿದಾಗ ಅವರು ಅವನ ಬಳಿ ಹೋದರು. ಗಂಟೆಗಳ ಕಾಲ ಮನವೊಲಿಸಿದ ನಂತರ ಭಗೀರಥನು ಅಂತಿಮವಾಗಿ ಒಪ್ಪಿಕೊಂಡು ರಾಜನಾದನು. ಭಗೀರಥನ ಪಟ್ಟಾಭಿಷೇಕದ ಸುದ್ದಿ ಬೇಗನೆ ಹರಡಿ ಶೀಘ್ರದಲ್ಲಿ ಅಯೋಧ್ಯೆಯನ್ನು ತಲುಪಿತು. ಭಗೀರಥನು ತನ್ನ ಸ್ಥಾನದಲ್ಲಿ ಬಿಟ್ಟು ಹೋಗಿದ್ದ ರಾಜನು ಸತ್ತು ಹೋದನು. ಆದ್ದರಿಂದ ಭಗೀರಥನು ಅವನನ್ನು ಮತ್ತೆ ರಾಜ್ಯಭಾರ ಮಾಡುವಂತೆ ಬೇಡಿಕೊಂಡನು. ಭಗೀರಥನು ಅದಕ್ಕೆ ಒಪ್ಪಿದನು ಮತ್ತು ಕೋಸಲು ಮತ್ತು ಇತರ ದೇಶ ಎರಡನ್ನೂ ಆಳಿದನು. ಭಗೀರಥರು ವೃದ್ಧನಾದಾಗ ತನ್ನ ರಾಜ್ಯವನ್ನು ತೊರೆದು ಅರಣ್ಯಕ್ಕೆ ಹೋಗಿ ಆಧ್ಯಾತ್ಮಿಕ ಮಾರ್ಗವನ್ನು ತೆಗೆದುಕೊಳ್ಳಲು ನಿರ್ಧರಿಸಿದರು. ಹೀಗೆ ಅವನು ತನ್ನ ಮಗ ಶತ್ರುಘ್ನನಿಗೆ ಕೋಸಲದ ರಾಜನಾಗಿ ದೀಕ್ಷೆ ನೀಡಿ ನಂತರ ಕಾಡಿಗೆ ಹೊರಟನು. ಅಲ್ಲಿ ಅವನು ಮೋಕ್ಷವನ್ನು ಪಡೆದುಕೊಂಡನು ಎಂದು ಪುರಾಣ ಹೇಳುತ್ತದೆ. ಬನ್ನಿ ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.